ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ ಮುಚ್ಚಾಲೆ. ನಿಮ್ಮ ಹಕ್ಕಿ ಮುಚ್ಚಿಕೊಳ್ಳಿ, ನಮ್ಮ ಹಕ್ಕಿ ಬಿಟ್ಟೆ ಬಿಟ್ಟೆ, ನಿಮ್ಮ ಹಕ್ಕಿ ಮುಚ್ಚಿಕೊಳ್ಳಿ, ನಮ್ಮ ಹಕ್ಕಿ ಬಿಟ್ಟೆ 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 ಬಿಟ್ಟೆ. ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ ಮುಚ್ಚಾಲೆ, ಕಾಡಿಗೋಡಿ ಕಣ್ಣ.
ಅಯ್ಯೋ,
ಮೊನ್ನೆ ಮತ್ತೆ ಯಾಕೆ ಬರ್ಲಿಲ್ಲ ಕಿರಣ್?
ಮಮ್ಮಿ, ನಿಮ್ ಡ್ಯಾಡಿ ಯಾವಾಗ್ಲೂ ಹಾಗೇನಾ?
ಹಾಗೇನಾ ಅಂದ್ರೆ?
ಅಂದ್ರೆ ಮನೆಗ್ ಬಂದವ್ರಿಗೆಲ್ಲ ಅವ್ರ ಬಾಕ್ಸಿಂಗ್ ಪಂಚ್ನಲ್ಲೇನ welcome ಮಾಡೋದು?
ಅಷ್ಟ್ ಜೋರಾಗಿ ಹೊಡೆದ್ರ ಕಿರಣ್?
ಬರೀ ಹೊಡಿಲಿಲ್ಲ, ಮೂಳೆನೆ ಮುರಿದಿದಾರಲ್ಲ. ಮತ್ತೆ ಅವ್ರ ಮುಖ ನೋಡಕ್ಕೆ ನನ್ಗೆ ನಿಜವಾಗ್ಲೂ ಭಯ ಆಗ್ತಾ ಇದೆ ಪಮ್ಮಿ.
ಅವ್ರು ಹಾಗೇನೆ, ಆದ್ರೆ ಮನ್ಸ್ ತುಂಬಾ ಒಳ್ಳೇದು.
ಹ್ಮ್, ನಿನ್ನ ಸ್ಮೈಲು ತುಂಬಾ ಚೆನ್ನಾಗಿದೆ ಪಮ್ಮಿ.
I C. Kiran, ನೀ ಸದಾ ನನ್ ಜೊತೆನೆ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಹ್ಮ್,
ನಾನೊಂದು ಒಗಟ್ ಕೇಳ್ತೀನಿ, ಉತ್ತರ ಕೊಡ್ತೀಯಾ? ಎಷ್ಟೋ ಜನ ಲೈಕ್ ಮಾಡಲ್ಲ, ಲೈಕ್ ಮಾಡೋರು ಬ್ರೇಕ್ ಹಾಕಲ್ಲ, ಬ್ರೇಕ್ ಹಾಕ್ ನಿಲ್ಸಿದ್ರು ಅದು ನಿಲ್ಲಲ್ಲ. ಏನ್ ಹೇಳ ನೋಡೋಣ?
ಧೈರ್ಯ.
ಸಾರಿ,
ಮತ್ತೇನ್ ಹಾಗಾದ್ರೆ?
ಹೇಳ. L O V E love.
ಲವ್ವಾ?
Yes Kiran,
ಅಯ್ಯೋ.
I like you.
ಓ, ಏನ್ ಯಜಮಾನ್ರು ಬಹಳ ಬಹಳ ಮುಂದುವರೆದಿರೋ ಹಾಗಿದೆ.
Love is blind.
ಛೇ, ಲವ್ ಅಲ್ಲ ಕಣೋ ಬ್ಲೈಂಡ್, ಲವ್ ಮಾಡೋ ನಿಮ್ಮ ಬುದ್ಧಿ ಬ್ಲೈಂಡ್. ಬದುಕಿನಲ್ಲಿ ಬೇಕಾದಷ್ಟು ಸಾಧಿಸೋದಿದೆ. ಹಾಗೆ ಹೀಗೆ ಅಂತ ಭಾಷಣ ಬಿಗಿತಾ ಇದ್ದೀನೋ ಭಗ್ನವಾದ ಪ್ರೇಮಕ್ಕೆ ಬೆಲೆ ಕೊಡ್ತಾ ತಂದೆ ಮಾತನ್ನೇ ಮರ್ತಿರೋ ಹಾಗಿದೆ.
ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಸಂಬಂಧ ಇದೆ ಕಿರಣ್, ಮೊದಲು ತೆಗಿಯ ಆ ಸ್ಟಿಕ್ಕರ್ನ.
ಪ್ಲೀಸ್ ಬೇಡ, ನಾನ್ ಖಂಡಿತ ಅದನ್ನ ತೆಗಿಯೋಲ್ಲ. ಅದರಿಂದ ನನ್ನ ಯಾವ ಧ್ಯೇಯಗಳು ಹಾಳಾಗೋದಿಲ್ಲ ಕಣೋ.
ಲವ್ ನಲ್ಲಿ ಲೀನವಾದವನು ಎಂದಿಗೂ ಉದ್ಧಾರ ಆಗಿಲ್ಲ. ಲವ್ ಮಾಡ್ದವಳು ಇಷ್ಟಪಟ್ಟು ಒಂದು ಹೂ ಕೇಳಿದ್ರು ತಕ್ಕೊಡ್ಬೇಕಾದ್ರೆ ಜೇಬಿನಲ್ಲಿ ದುಡ್ಡಿರ್ಬೇಕು ಕಿರಣ್.
ಚೆನ್ನ, ಈ ಲವ್ಗೆ ದುಡ್ಡು ಕಾಸು ಅಂತ ಅಡ್ಗೋಡೆ ಕಟ್ಟಕ್ಕಾಗಲ್ಲ. ಪ್ರೀತಿ ಅನ್ನೋದು ಒಂಥರ ಬೆಳಕಿದ್ದ. ಆ ಬೆಳಕಿಗೆ ಒಂದು ಸಣ್ಣ ಕಿಂಡಿ ಸಿಕ್ಕರು ಸಾಕು, ಅದರ ಒಳಗಡೆ ತೂರಿ ತನ್ನ ಪ್ರಕಾಶನ ಹೀರೇ ಬೀರುತ್ತೆ.
ಹಾಗಾದ್ರೆ ನಿನ್ನ ಧ್ಯೇಯ, ಕೆಲಸದ ಯೋಚನೆ? ಕಿರಣ್, ನಮ್ಮ ಫ್ರೆಂಡ್ ಒಬ್ರು ಈ ವಿಸಿಟಿಂಗ್ ಕಾರ್ಡ್ ಕೊಟ್ಟು ಹತ್ತು ಗಂಟೆ ಒಳಗೆ ನಾವಿಬ್ರು ಅಲ್ಲಿದ್ರೆ ಕೆಲಸ ಸಿಗುತ್ತೆ ಅಂತ ಹೇಳಿದ್ದಾರೆ. ಬಾ. ಯೋಚನೆ ಮಾಡ್ಬೇಡ ಕಿರಣ್, ನನ್ನ ಫ್ರೆಂಡ್ ಹತ್ತು ಗಂಟೆ ತಾನು ಹೇಳಿದ್ರು, ಹತ್ತು ನಿಮಿಷ ಟೈಮ್ ಇದೆ.
ಹತ್ತು ನಿಮಿಷದಲ್ಲಿ ಹತ್ತು ಸಿಗ್ನಲ್ ಸಿಗುತ್ತೆ, ಹೇಗೋ ಸಾಧ್ಯ?
ನಾನ್ ಮಾಡಿಸ್ತೀನಿ ನೋಡು.
ಹೇಗ್ ಮಾಡ್ತೀಯ?
ಏ ಒಂದ್ ಮೇಲೆ ಹೋಗ್ತಾ ಇದೆಯಲ್ಲೋ, no entry, there is no other way.
ಏನ್ರಿ ಏನ್ ನಿಮ್ಮಿಬ್ರ ಕತೆ? ಆ
ಸಾರ್, ಇವರಿಬ್ರು ಆಟೋ ತಗೊಂಡು ರಾಂಗ್ ರೂಟ್ ಅಲ್ಲಿ ಬರ್ ಅಂತ ಹೋಗ್ತಾ ಇದ್ರು ಸರ್. ಕಬಕ್ ಅಂತ ಹಿಡ್ಕೊಂಬಂದ್ಬಿಟ್ಟೆ ಸರ್.
ಮೂರ್ ಗಂಟೆ ಕಾಲದಿಂದ ಇಲ್ಲೇ ಬಿಟ್ಟು ಸಾಯ್ತಾ ಇದೆಯಲ್ಲ ನೀನು, ಅದ್ ಯಾವಾಗ ಹೋಗಿ ಇಟ್ಕೊಂಬಂದೆ?
ನಾನಲ್ಲ ಸರ್ ಹಿಡ್ಕೊಂಡ್ ಬಂದಿದ್ದು, ವೆಂಕಟಪ್ಪ.
ಆ ಹಂಗೇಳು ಮತ್ತೆ. ಎಲ್ಲಿ ಅವನು?
ಸರ್, ಎಂಬತ್ತೈದು ಸತಿ ತಪ್ಪಿಸ್ಕೊಂಡ್ರು, ಎಂಬತ್ತಾರನೇ ಸತಿ ಪ್ರಮೋಷನ್ ಆಸೆಗೋಸ್ಕರ ಹಿಡ್ಕೊಂಡ್ ಬಂದ ಸರ್. ನಿಮ್ಮನ್ನ ನೋಡಿ ಎದ್ರುಕೊಂಡು ಆಚೆ ಕಡೆ ನಿಂತವನೆ ಸರ್.
<laughs> ಓಹೋ, ಬೇಕಾದಷ್ಟಲ್ಲಿ ಕೈ ಕೊಟ್ಟಿದ್ಯಾ ಅನ್ನು? ಆ ಯಾವಾಗ್ಲೂ ನೀನ್ ಒನ್ ವೇನಲ್ಲೇ ಹೋಗೋದು?
ಸಾರಿ ಸರ್, ಇವನು ನನ್ನ ಫ್ರೆಂಡು. ಇವತ್ತು ಇವನಿಗೆ ಇಂಟರ್ವ್ಯೂ ಬಂದಿತ್ತು ಸರ್, ಅದಕ್ಕೋಸ್ಕರನೇ ಆ ರೀತಿ ನಾವು ಹೋದ್ವಿ.
ಸರ್ ಸರ್ ಅಪರೂಪಕ್ಕೊಂದು ಇಂಟರ್ವ್ಯೂ ಬಂದಿದೆ ಸರ್, ಪ್ಲೀಸ್.
ನಿಮಗೆ ಇದು ಅಪರೂಪ ಕಣಯ್ಯ, ನಮಗೆ ನಿಮ್ಮಂತವ್ರ ಜೊತೆಲಿ ದಿನ ಒಂದೊಂದು ಇಂಟರ್ವ್ಯೂ ಇರುತ್ತೆ, ಅದು ಗೊತ್ತಾ ನಿನ್ಗೆ? ಆ
ಸರ್ ದಯವಿಟ್ಟು ದಯವಿಟ್ಟು ಇದೊಂದ್ಸರಿ ನಮ್ಮನ್ನು ಬಿಟ್ಬಿಡಿ ಸರ್. ಇದು ನನ್ನ ಸ್ನೇಹಿತನ ಜೀವನದ ಪ್ರಶ್ನೆ ಸರ್, ಪ್ಲೀಸ್ ಸರ್.
ಆ ನೀನ್ ಸಿಕ್ಕಿರೋದೇ ಅಪರೂಪ, ಬಿಟ್ಬಿಡ್ತೀನ? ಆ
ಸರ್ ಸರ್ ಇಲ್ಲೇ ಟೈಮ್ ಆಗಿ ಹೋಗ್ಬಿಡ್ತಾ ಇದೆ ಸರ್.
ನಾನೇನ್ ಸುಮ್ನೆ ಕೂತಿದ್ದೀನೇನ್ರಿ? ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ?
ಎಲ್ಲ ಇದೆ ಸರ್, ಆದ್ರೆ ಮನೇಲಿದೆ ಸರ್.
ಹಾ, ಮನೇಲಿ ಇಡೋಕಲ್ಲ ಡಾಕ್ಯುಮೆಂಟ್ಸ್ ಇರೋದು, ಗಾಡಿನಲ್ಲಿ ಇಡೋದ್ರಿ. ನಂಬರ್ ಒನ್ ಡಾಕ್ಯುಮೆಂಟ್ಸ್ ಗಾಡಿನಲ್ಲಿ ಇಲ್ಲ, ನಂಬರ್ ಟು ನೋ ಎಂಟ್ರಿನಲ್ಲಿ ಎಂಟ್ರಿ, ನಂಬರ್ ತ್ರೀ ಆ
ಹೊರಟು ಗಳಿಗೆನೆ ಸರಿ ಇಲ್ಲ. ಸಾರಿ ಸರ್.
ಹಾ number nine charge sheet book ತಗೊಂಬರ.
Yes sir.
ರೀ, ನಿಮ್ಗೆ ಏನಾದ್ರು ಕೆಲಸ ಇದ್ರೆ ನೀವು ಹೋಗಿ.
Thank you sir.
ಏ ಬಾರಯ್ಯ ಇಲ್ಲಿ, ನೀ ಎಲ್ಲಿ ಹೋಗ್ತೀಯ?
ಸರ್ ಸರ್ ನಾವಿಬ್ರು ರೂಮ್ ಮೇಟ್ಸ್, ದಯವಿಟ್ಟು ಇದೊಂದು ಸಾರಿ ಕ್ಷಮಿಸ್ಬಿಡ್ಬೇಕು ಸರ್.
ಹಾ
Please sir.
ಹಾ, ಯಾವ ಊರ್ರಿ ನಿಮ್ದು? ಎಲ್ಲಿ ಇಂಟರ್ವ್ಯೂ ಲೆಟರ್ಸ್ ತೋರಿಸಿ.
ಲೆಟರ್ ಇಲ್ಲ ಸರ್, ಆದ್ರೆ ಮಾರ್ಕ್ಸ್ ಕಾರ್ಡ್ ಸರ್ಟಿಫಿಕೇಟ್ ಇದೆ ಸರ್.
ಹಾ, ಹಾಗಿದ್ರೆ ಇಂಟರ್ವ್ಯೂ ಕತೆ ಸುಳ್ಳಲ್ಲ ಅನ್ನು.
ಗಾಡ್ ಪ್ರಾಮಿಸ್ ಸುಳ್ಳಲ್ಲ ಸರ್.
ಹಾ
ಹೀಗೆ ನನಗೆ ಗೊತ್ತಿರುವ ಹತ್ರ ಕೆಲ್ಸಕ್ಕೆ ಏರ್ಪಾಟ್ ಮಾಡಿದ್ದೆ ಸರ್.
ಹಾ ಹಾ ಏ ನಂಬರ್ ನೈನ್, ಇವ್ರಿಬ್ಬರದ್ದು ಅಡ್ರೆಸ್ ತಗೊಂಡು ಕಳ್ಸ್ಕೊಡಯ್ಯ. ನೋಡ್ರಿ, ನೀವಿಬ್ರು ಡಾಕ್ಯುಮೆಂಟ್ಸ್ ತಂದು ತೋರಿಸಿ ಈ ಫೈಲ್ ತಗೊಂಡು ಹೋಗ್ಬೇಕು.
Okay sir, okay sir.
okay? ಹಾ ಹಾ
Sir address ಸರಿಯಾಗಿ ಸಿಗ್ತಾ ಸರ್ ನಿಮ್ಗೆ?
ಸಿಕ್ಲೇಬೇಕು. <laughs> ನಾನು ಯಾರು?
ಅದು sir, oh P C number one twenty five year service. ಒಳಗ್ ಬನ್ನಿ ಸರ್.
ಒಳಗಡೆ ಹಂಗೆಲ್ಲ ಬರೋ ಭೂಪ ಅಲ್ಲ ನಾನು. ನೀವಿಬ್ರು ಹೆಂಗಿದ್ರೆ ಹಂಗೆ ಸ್ಟೇಷನ್ ಕರ್ಕೊಂಬ ಅಂತ ಹೇಳಿದಾರೆ ನಮ್ಮ ಎಸ್ ಐ ಸಾಹೇಬ್ರು.
ಯಾಕೆ ಸರ್?
ಏನಯ್ಯ ಚೆನ್ನಾಗಿದೆಲ್ಲ?
ಸರ್ಟಿಫಿಕೇಟ್ಸ್ ಎಲ್ಲ ನಿಂದೇನೋ?
ದೇವ್ರ ಹಣೆಗೂ ನಮ್ಮ ಅಮ್ಮನ ಹಣೆಗೂ ನಂದೇ ಕಣೋ.
ನಿಂದೇನಾ? ಅಯ್ಯೋ,
ಏನ್ರೇ ಅದು ಪೀಸ್ ಪೀಸ ಮಾತ್ ನಿಲ್ಸಿ ಬರ್ತೀರಾ ಇಲ್ಲ?
ಏ ಏನಿದು ಮನೆ ಮುಂದೆ ಅವಮಾನ? ನಡಿಯೋ ಬೇಗ, ಡಾಕ್ಯುಮೆಂಟ್ಸ್ ಎಲ್ಲ ತಗೋ ಹೋಗೋಣ.
ಒಂದೇ ಒಂದ್ ನಿಮಿಷ ಸರ್.
ಏ ಇವರು ನಿಜವಾಗ್ಲೂ ನಿಮ್ ಫ್ರೆಂಡ್ ಏನ್ರಿ?
ಹೌದು ಸರ್.
ಏ ನಂಬರ್ ನೈನ್, ಇವ್ರಿಬ್ಬರನ್ನ ಈ ಅಡ್ರೆಸ್ ಕರ್ಕೊಂಡು ಹೋಗು. ಹಾ, ನಾನು ಫೋನ್ ಮಾಡಿರ್ತೀನಿ.
ಸರ್, ಇನ್ಮೇಲೆ ಒಂದೇ ಕಡೆ ಸುಳ್ಳು ಕೂಡ ನೋಡಲ್ಲ ಸರ್.
ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಕರ್ಕೊಂಬರಕ್ ನಾವಿಲ್ವಾ ಸರ್?
Shut up!
ತಗೊಳ್ರಿ ನಿಮ್ ಫೈಲು, ಹುಷಾರು.
ಸರ್, ನಾವು
ಹೇಳ್ನಲ್ಲ, ತಪ್ಪು ಮಾಡಿದ ಮೇಲೆ ಶಿಕ್ಷೆ ಆಗ್ಲೇಬೇಕು. ಮಸ್ಟ್ ಅಂಡ್ ಯಾಕೆ ಗಾಬರಿ? ನಿನ್ನೆ ನೀವು ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ನಮ್ ನಂಬರ್ ಒನ್ ನಿಮ್ಗೆ ಹಿಡ್ಕೊಂಡ್ ಬಂದು ಲಾಕ್ ಮಾಡ್ದ ತಾನೆ, ಆ ಲಾಕ್ ನಮ್ಮಿಂದ ಆಗ್ಬಾರ್ದು. ಅದಕ್ಕೆ ನಾನೇನ್ ಮಾಡ್ತೀನಿ ಈಗ, ಕಿರಣ್ ನಾವು ಕೆಲ್ಸಕ್ಕೆ ಸೇರಿಸ್ತೀನಿ. ಆದ್ರೆ ಸ್ವಲ್ಪ ಕಿರಿಕಿರಿ, ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮುಂದಕ್ಕೆ ನೋಡೋಣ.
ನೀವು ನಿಜವಾಗ್ಲೂ
Sir,
thank you very much sir. Thank you sir.
Hmm.
ಹಾ ಹಾ ಸರಿ ರೇ, ಸರಿ ಆಯ್ತು, ನಾನೇ ಕಟ್ಸ್ಕೊಡ್ತೀನಿ, ಓಕೆನಾ? ಹಾ,
ನಮಸ್ಕಾರ ಸರ್.
ಬರೀ ನಮಸ್ಕಾರಕ್ಕೆ ಇರೋ ಎಂಟು ಗಂಟೆನೂ ಬಳಸ್ಕೊಂಡು ಕಂಡ್ರೆ I don't like.
Thank you sir.
ಮಾತ್ ಮಾತ್ಕು thanks ಅಂತ ಹೇಳೋದು ಕಂಡ್ರೆ ನನಗೆ ಮಹಾ ಕೋಪ. ಏನ್
Sorry sir.
ಮಾಡದ್ ಮಾಡಿ ಸಾರಿ ಸಾರ್ ಅಂತ ಅಲ್ಗಿಂಜರ್ನ ಕಂಡ್ರೆ ನಾನು ಏನ್ ಮಾಡ್ತೀನಿ? ಓ
Why sir?
ಅದನ್ ಚೆನ್ನಾಗಿ ಕೇಳ್ರಿ. ನಾನ್ ಲೈಕ್ ಮಾಡೋದು ಬೆವ್ರು ಸುರಿಸಿ ಸರಿಯಾಗಿ ಕೆಲಸ ಮಾಡೋನು ಮಾತ್ರ. ಓ ಏನೋ ಕೇಳ್ರಿ.
Why sir?
ವಯ್ಯ ಜನರಲ್ ಆಗಿ ಅವ್ರಿವ್ರ ಕತೆ ವಿಚಾರಿಸಿ ಮಾರಲ್ಲ ಕ್ವಶನ್ಸ್ ಕೇಳಿ ಮಾರನೇ ದಿವಸ ಬನ್ನಿ ಅಂತ ಹೇಳೋ ವ್ಯಕ್ತಿ ನಾನಲ್ಲ. ವೈನೋ ಅಂತವ್ರಿಂದ ಅಪಾಯಿಂಟ್ಮೆಂಟ್ ಆರ್ಡ್ರೇ ಬರಲ್ಲ ರೀ.
Why sir?
ಬಟ್ ನಾನು ಆಗಲ್ಲ. ವೈನೋ ಅವನ್ ಕರೆಕ್ಟ್ ಆಗಿ ಕೆಲಸ ಮಾಡ್ತಾನ ಇಲ್ವಾ ಅಂತ ನೋಡಿ ಕೆಲಸ ಕೊಡೋದು ನನ್ನ ಸ್ಟೈಲ್.
Why sir?
ಅವನ್ ಕರೆಕ್ಟ್ ಆಗಿ ಕೆಲಸ ಮಾಡಿದ್ರೆ is fit ಅಂತ ನನ್ನ ಭಾವನೆ. ಏನಂತೀರಾ?
Correct sir.
ಅದನ್ನೇ ಹತ್ತು ಸಲ ಹೇಳ್ಕೊಂಡು ನಾನು ಹೇಳಿದ ಕೆಲಸ ಎಲ್ಲ ಕರೆಕ್ಟ್ ಆಗಿ ಮಾಡಿ.
ಏನ್ sir?
I say you have been appointed.
Sir
Don't say ಸಾವಿರ ಸರಿ sir sir sir. Why no?
I know sir. ಆ ಹತ್ತು ನಿಮಿಷನೂ ಕತ್ತು ಬಗ್ಸಿ ದುಡಿಯೋನೆ ನಿಷ್ಠಾವಂತ ಕೆಲಸಗಾರ. I mean sincere worker.
Yes yes you can go to your seat.
Okay sir.
Hello
Hello,
ಬರ್ಬೇಕ್ ಬರ್ಬೇಕ್ ಬಾಸ್, ನಿಮ್ಗೆ ಕೆಲಸ ಕೊಟ್ಟಿರ್ಬೇಕು ಅಲ್ವಾ?
ನಾನಿಲ್ಲಿ ಕೂತ್ಕೋಬಹುದಾ?
ಕೂತ್ಕೊಳ್ಳೋದ? ನಿಮ್ಮಂತವ್ರು ಕೂತ್ಕೊಳ್ಳೋಕೆ ಚಾನ್ಸೇ ಇಲ್ಲ. ಕುತ್ಕೊಳ್ಳಿ ಕುತ್ಕೊಳ್ಳಿ.
ಯಾಕೆ?
ಇರ್ತೀನಿ ಅಂತ ಬಂದು ಕದ್ದು ಹುಡುಗರ ಸಾಲಿ ಇವನು ಒಬ್ಬ ಅಂತ ಕಾಣತ್ತ. ನನಗೇನೋ ಅನುಮಾನ ಏನ್ರಿ?
ಹೌದು ಹೌದು. ಯಾರೇ ಅದು ಮಾತಾಡಿ ಮಾತಾಡಿ ದೇಶದ ಆದಾಯ ಹಾಳು ಮಾಡ್ತಾ ಇರೋದು? ಕೆಲಸ ಮಾಡಿ ಸರಿಯಾಗಿ.
ನಗಲಿ ಬಿಡಯ್ಯ, ನಗೋ ಜನ ನಿನಗೇನ ಯಾಕೆ ಕೊಡ್ತಾರೆ?
ನಮ್ ಬಾಸು ಮಹಾ ಏಡಿಕಾಯಿ, ಹಿಡಿತ ಜಾಸ್ತಿ.
ಹಿಡಿತಾ ಇದ್ರೇನೆ ಕೆಲಸ ಕಲಿಯೋಕ್ ಸಾಧ್ಯ, ಹರಿತಾ ಇದ್ರೇನೆ ಚಾಕುನಲ್ಲಿ ಕುಯ್ಯೋಕ್ ಸಾಧ್ಯ.
ನಾನ್ ನಾಳೆಯಿಂದ ಖಂಡಿತ ಕಂಪ್ನಿ ಕೆಲಸ ಮಾಡೋದಿಲ್ಲ.
ಏಯ್, ಮೊದಲು ಕೆಲಸದಲ್ಲಿ ಗಮನ ಇಡು, ಆಮೇಲೆ ಎಲ್ಲ ಅದೇ ಸರಿ ಹೋಗುತ್ತೆ. ಮೊದಲ ಸೋಲು ಮುಂದಿನ ಗೆಲುವಿಗೆ ನಾಂದಿ, ನಿನಗೆ ಗೊತ್ತಾ?
ಅಂದ್ರೆ ಇನ್ನು ಆ ಕಂಪ್ನಿಲೇ ಕೆಲಸ ಮಾಡುವಂತೀಯ?
ಅಂತೀಯ ಏನು ಆರ್ಡರ್ ಮಾಡ್ತಾ ಇದ್ದೀನಿ. ಏಯ್, ಕಷ್ಟ ಪಡದೇ ಇರೋ ಕೆಲಸ ಯಾವ್ದೋ ಇದೆ. ಒಂದು ಚಿಕ್ಕ ಇರುವೆ ಮಳೆಗಾಲಕ್ಕೆ ಮುಂಚೆ ತನ್ನ ಚಿಕ್ಕ ಹೊಟ್ಟೆಗೋಸ್ಕರ ಆಹಾರ ಕುಳಿಟ್ಕೊಳ್ಳುತ್ತೆ. ಅಂತಹದ್ರಲ್ಲಿ ಮನುಷ್ಯರ ನಾವು ಕೂತ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತಾ? ಯೋಚನೆ ಮಾಡು. ಏ ಕಿರಣ್, ಕಿರಣ್, ಏ ಕಿರಣ್, ಎದ್ದೇಳಯ್ಯ, ಕೆಲ್ಸಕ್ಕೆ ಬೇರೆ ಹೋಗ್ಬೇಕು ನೀನು.
ಎಷ್ಟೊತ್ತು ಮಲಗ್ಬಿಟ್ಟೆ? ಆಗ್ಲೇ ನೋಡಿ ಎಬ್ಬಿಸ್ಬಾರ್ದೇನೋ?
ರಾತ್ರಿ ನೀನೇ ಅಲ್ವೇನಯ್ಯ ಕುಡ್ದಿದ್ದು ಕೆಲಸ ಹಾಡು ಅಂತ.
ಬೇಗ ಎಬ್ಬಿಸ್ದೆ, ಎಂಥ ಅನ್ಯಾಯ ಮಾಡ್ಬಿಟ್ಟೆ ಈಗ ನೀನು. ಅನ್ಯಾಯವಾಗಿ ಜಾಗಿಂಗ್ ಬೇರೆ ಹಾಳಾಯ್ತು.
ಜಾಗಿಂಗ್ ಮಿಸ್ ಆದ್ರೆ ಏನು ತೊಂದರೆ ಇಲ್ಲ, ಅದೇ ಕೆಲಸ ಮಿಸ್ ಆದ್ರೆ ಸಂಬಳ ಮೈನಸ್, ಸಂಬಳ ಮೈನಸ್ ಆದ್ರೆ ಸಂತೋಷ ಮೈನಸ್, ಸಂತೋಷ ಮೈನಸ್ ಆದ್ರೆ ಲೈಫೇ ಮೈನಸ್. ಏನಂತೀಯ?
ಅಲ್ಲಯ್ಯ, ಅಲ್ಲಿ ಪಮ್ಮಿ ಪಾಪ.
ಆಹಾ, my dear ಪ್ರೇಮ ತಪಸ್ವಿ, ಇನ್ನು ಹತ್ತು ನಿಮಿಷ ಲೇಟ್ ಆದ್ರೆ ಈಸಿಯಾಗಿ ಸಿಕ್ಕಿರೋ ಕೆಲಸನ ಕಳ್ಕೊಂಡ ಇದೆಯಾ. ಆಮೇಲೆ ಮತ್ತೆ ಉಪ್ಪಿನಕಾಯಿ.
ಏ ಒಂದು ಮೂರೇ ಮೂರು ರೌಂಡ್ ಜಾಗ್ ಮಾಡಿ ಬಂದ್ಬಿಡ್ತೀನಿ ಅಷ್ಟೇ.
ನಿನ್ನ ಧ್ಯೇಯಗಳೆಲ್ಲ ಎಲ್ಲ ಯಾಕೋಯ್ತು? ಈ ತರ ಇದ್ರೆ ನಿಮ್ಮ ತಂದೆ ಕೊಟ್ಟ ಮಾತು ಉಳಿಸ್ಕೊಂಡಾಗೆ. ನೋಡು, ಇನ್ನು ಹತ್ತು ನಿಮಿಷ ಟೈಮ್ ಕೊಡ್ತೀನಿ, ಅಷ್ಟ್ರಲ್ಲಿ ನೀನ್ ಬಂದ್ರೆ ಇಬ್ರು ಜೊತೆಗೆ ಹೋಗೋಣ, ಇಲ್ಲ ಅಂದ್ರೆ ನಿಂಗೆ ನಟರಾಜ ಆಗಿರೋದು ಗ್ಯಾರಂಟಿ.
ಅಯ್ಯೋ ಬೇಡ, ನಾನು ಈಗಲೇ ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ, ನಾವು ಹೋಗೋಣ.
ಹ್ಮ್.
Come on, come on. Ready for a boundary.
Ball is gone.
Six.
Go
ನೋಡಿದ್ಯಾ, ನಮ್ ಮ್ಯಾಚ್ ಮುಗಿಬೇಕು ಅಂದ್ರೆ ಬ್ಯಾಟ್ ಮುರಿಬೇಕು, ಇಲ್ಲ ಬಾಲ್ ಹೋಗ್ಬೇಕು. Don't worry, next innings ಪಕ್ಕದ ಕಾಂಪೌಂಡ್ ಅಲ್ಲಿ.
ಸರಿ ಹೋಯ್ತು.
ಎಲ್ಲಿ ಸರ್ ಹೋಯ್ತಮ್ಮ? ಎಲ್ಲಿ ನಿನ್ನ ಜಾಗಿಂಗ್ ಮ್ಯಾಚ್ ಕಾಣಿಸ್ತಾನೆ ಇಲ್ಲ.
ಯಾರ್ ಪಾಪ ಅದು?
ಅದೇ ಅವನ ಹೆಸರೇನಮ್ಮ? ಅವನ ಹೆಸರು ಆ ಆ ಹೆಸರು ಒಂದೇ ಚೆನ್ನಾಗಿರೋದು ಅಲ್ಲ.
ಕಿರಣ್ಣ.
ಒಂದೇ ಒಂದ್ ಪಂಚ್ಗೆನೆ ಫ್ಲಾಟ್ ಹಾಕ್ಬಿಟ್ನಲ್ಲ, ಏನು ಮನೇನು ಸುಧಾರಿಸ್ಕೊತಾ ಇದ್ದಾನ ಹೇಗೆ?
ನಿನ್ ಪಂಚಲ್ಲ ಪಾಪ, ನಿನ್ ಮ್ಯಾನರ್ಸ್ ಫ್ಲಾಟ್.
Manners flat.
ಮನೆಗ್ ಬಂದ್ ಗೆಸ್ಟ್ ನ ಹಾಗೆ ಪಾಪ welcome ಮಾಡೋದು?
ಏನ್ ಮಾಡೋದು, ಎರಡು ಪಂಚ್ ಕೊಟ್ಟು welcome ಮಾಡೋಣ ಅಂತ ಇದ್ದೆ, ಒಂದೇ ಪಂಚ್ಗೆ ತಡ್ಕೊಳ್ಳಿಲ್ವಲ್ಲ. ಪಂಚ್ ಕೊಟ್ಟು welcome ಮಾಡೋದೇ ಥ್ರಿಲ್ ಡಿಯರ್. ಅದು ಹಾಗೆ ಇರಬೇಕು, ನಾವು ಹೀಗೆ ಇರ್ಬೇಕು ಡಿಯರ್. ಅಲ್ಲ, ಈ ಯಂಗ್ಸ್ಟರ್ಸ್ ಅಲ್ಲಿ ಟ್ವೆಂಟೀಸ್ ಅಲ್ಲಿ ಇಲ್ದೇ ಇರೋ ಸ್ಪಿರಿಟ್ ಸಿಕ್ಸ್ಟೀಸ್ ಅಲ್ಲಿ ಬರುತ್ತಾ? ಹಾಗ ಒಂದ್ ವೇಳೆ ಬಂದ್ರೆ there is no thrill my dear.
I'm sorry ಪಾಪ, ಬಾಕ್ಸಿಂಗ್ ಗ್ಲೌಸ್ ಹಾಕೊಂಡು ಇನ್ನೊಬ್ರನ್ ಗುದ್ದೋದ್ರಲ್ಲಿ ಥ್ರಿಲ್ ಇದೆ ಅಂದ್ರೆ no.
Yes,
ಅದಕ್ಕೆ ಅಂತ ಒಂದ್ ಲೈಫ್ ಪ್ಲಸ್ ಪಂಚಿಂಗ್ ಬ್ಯಾಗ್ ನಿಮ್ ರೂಮ್ ನಲ್ಲಿ ಇದೆ.
ಅಲ್ಲೇ ತಾನೇ ನಾನು ಟ್ರಯಲ್ ನೋಡ್ಕೊಂಡಿದ್ದು.
ಅದೇ ಅದ್ರ ಜೊತೆ ಎಷ್ಟು ಬೇಕಾದ್ರೆ ಗುದ್ದಾಡಿ ನಿಮ್ ಆಸೆ ತೀರ್ಸ್ಕೊಳ್ಳಿ. Not with Kiran.
Okay okay, ಇನ್ ಮುಂದೆ ಕಿರಣ್ ಬಂದಾಗ ತಕ್ಷಣ ನೀನ್ ಬಂದು ನಿಂತ್ಕೊಂಡ್ಬಿಡು.
ಹಾ
ಆ ವಿತ್ ಪಂಚಿಂಗ್ ಬ್ಯಾಗ್ ಡಿಯರ್.
ಪಾಪ,
ಇನ್ನೇನಮ್ಮ ನಿನ್ಗೋಳು?
ನಿಮ್ಗೆ ಯಾಕೆ ಕಿರಣ್ ಮೇಲೆ ಅಷ್ಟೊಂದು ಅಸಡ್ಡೆ?
ಅಸಡ್ಡೆ ಅಲ್ಲಮ್ಮ, ಆಸಕ್ತಿ. ಈ ಯಂಗ್ಸ್ಟರ್ಸ್ ಯಾಕೆ ಥ್ರಿಲ್ ಫೀಲ್ ಮಾಡಲ್ಲ ಅಂತೀನಿ ನಾನು. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಗಾಂಧೀಜಿ ಸ್ವತಂತ್ರ ತಂದ್ಕೊಟ್ಟಾಗ do you know what happen?
Nothing has happen. ಯಾಕಂದ್ರೆ ಐವತ್ತೇಳರಲ್ಲಿ ಗಾಂಧೀಜಿನೇ ಇರ್ಲಿಲ್ಲ. ನಮ್ಗೆಲ್ಲ ಸ್ವಾತಂತ್ರ್ಯ ಸಿಕ್ಕಿ ಆಗ್ಲೇ ಹತ್ತು ವರ್ಷ ಆಗಿತ್ತು ಗೊತ್ತಾ?
ಮುಂಚೆನೆ ಬಂದ್ಬಿಡ್ತಾ? ತಪ್ಪಾಯ್ತು, ಸ್ಲಿಪ್ ಆಫ್ the time. ನಲವತ್ತೇಳಕ್ಕೆ ಐವತ್ತೇಳು ಅಂತ ಹೇಳ್ಬಿಟ್ಟೆ. ಅಂತೂ ನಿನ್ನ ಇತಿಹಾಸ ಪ್ರಜ್ಞೆ ಇದೆಯಲ್ಲ, ಸಮಥಿಂಗ್ ಮಾರ್ವಲಸ್.
ಆದ್ರೆ ನೀವ್ ಹೀಗೆ ಆಗಾಗ ಬ್ಲಫ್ ಮಾಡೋದ್ ಮಾತ್ರ ನನಗ್ ದೊಡ್ಡ ತಲೆನೋವಾಗಿದೆ.
ನೋಡಿದ್ಯಾ, ಮತ್ತೆ ಮತ್ತೆ ಬುದ್ಧಿವಂತಿಕೆನ ಎಕ್ಸಿಬಿಟ್ ಮಾಡೋದ್ರಿಂದಲೇ ತಲೆನೋವು. <laughs> You are really brilliant. ಅದಕ್ಕೆ ತಲೆನೋವು. ತಲೆ ಇರೋರಿಗೆ ನೋವು ಬರುತ್ತೆ, ತಲೆ ಇಲ್ಲದೆ ಇರೋರಿಗೆ ಏನು?
ಪಾಪ, ನೀವ್ ನನಗ್ ದಾರಿ ತಪ್ಪಿಸ್ತಾ ಇದ್ದೀರಾ. ನಾಳೆ ಕಿರಣ್ ಬಂದ್ರೆ ಸಾರಿ ಕೇಳ್ಕೊಳ್ಬೇಕು. ಹಾ,
ನಾಳೆ ಬರ್ಬೇಕಮ್ಮ, ಇವತ್ತೇ ಕೇಳ್ಬಿಡ್ತೀನಿ. I am sorry for
ನನ್ಗಲ್ಲ ಪಾಪ, ಕಿರಣ್ಗೆ. It's my request.
okay okay, Kiran ಬಂದ್ರೆ ತಾನೇ ಬರ್ಲಿ, ಬರ್ತಾನೆ, ಕೇಳ್ತೀನಿ ಕೇಳ್ತೀನಿ.
ಕರ್ಕೊಂಬರೋದು ನನ್ ಜವಾಬ್ದಾರಿ. ಬಾಯ್
ಕೊಡೋ ಜವಾಬ್ದಾರಿ ನಾನು. <laughs> I am sorry, ಕೇಳೋ ಜವಾಬ್ದಾರಿ ನಂದು. I mean ನನ್ನ ಕೈಯಲ್ಲಿ ಗ್ಲೌಸ್ ಇರಬಾರ್ದು ತಾನೆ? ಬೇಡ ಬೇಡ.
ಪಪ್ಪ.
ಕಿರಣ್, ನನಗೀಗ ಪ್ರೆಸೆಂಟೇಶನ್ ಕೊಡೋ ಅವಶ್ಯಕತೆ ಏನಿತ್ತು? ನೋಡು, ನೀನ್ ಈ ರೀತಿ ದುಡ್ಡು ದಂಡ ಮಾಡಬಾರ್ದಾಗಿತ್ತು ಕಿರಣ್.
ಇದನ್ನ ಮಾತ್ರ ದಂಡ ಅಂತ ಹೇಳ್ಬೇಡ, ಇದು ನನ್ನ ಪ್ರೀತಿಯ ಕಾಣಿಕೆ. ಪ್ಲೀಸ್.
ಓಕೆ ಕಿರಣ್, ಅಂತೂ ನಿಮ್ ತಂದೆ ಆಸೆನ ನೆರವೇರಿಸ್ಬಿಟ್ಟೆ. ಹಾ, ನಿನಗೊಂದು ವಿಶೇಷವಾದ ಲೆಟರ್ ಬಂದಿದೆ, ತಗೋ.
ಏನೋ ಇದು, ಬರವಣಿಗೆ ಇಷ್ಟು ಸುಂದರವಾಗಿದೆ, ಯಾರದಿರ್ಬೋದು?
ತೆಗೆದು ಓದಿದ್ರೆ ತಾನೇ ಗೊತ್ತಾಗೋದು.
ಹಲೋ ಪ್ರೀತಿಯ ಬ್ರಹ್ಮಚಾರಿ, ನಿನ್ನನ್ನು ಮದುವೆಯಾಗಲಿರುವ ನಿನ್ನವಳೇ ಆದ ನಾನೇ. ನಾನು ಬ್ರಹ್ಮಚಾರಿ, ಇವಳು ನನ್ನ ಮದುವೆ.
ಛೇ, ಬರೆಯೋದ್ ಬರ್ದಿದ್ದಾಳೆ.
ನಾನು ಇಂಥವಳು ಇಂಥ ಕಡೆ ಇದೀನಿ ಅಂತ ಒಂದು ನಾಲ್ಕು ಸಾಲ ಬರ್ದಿದ್ರೆ ಅವಳ ಮನೆ ಗಂಟೇನ್ ಹೋಗ್ಬಿಡ್ತಾ ಇತ್ತು.
ಅಂದ್ರೆ ಈ ಪತ್ರನ ಯಾವ ಸುಂದರಿ ಕಳ್ಸಿರ್ಬೋದು? ಸ್ವಲ್ಪ ಯೋಚನೆ ಮಾಡು. ಇಂಗ್ಲಿಷ್ ಇರ್ಬೋದು.
ಏನೋ ನೀನ್ ಮಾತಾಡ್ತಾ ಇರೋದು, ನನಗೆ ಲಿಸ್ಟ್ ಬೇರೆ ಇದೆಯಾ? ಇವಳು ಯಾರು ಅಂತ ನನಗೆ ಖಂಡಿತ ಗೊತ್ತಿಲ್ಲ ಕಣೋ.
ನನಗೇನೋ ಅನುಮಾನ ನೋಡು, ನೀನ್ ಎಲ್ಲೋ ಒಂದಕ್ಕೆ ಲವ್ ಟ್ರ್ಯಾಕ್ ಹುಡ್ಕೊಂಡಿದ್ಯಾ ಹೇಗೆ? ನಿಜ ಹೇಳು.
ಅಯ್ಯೋ ನನ್ ಕರ್ಮ, ನನ್ನ ಜೊತೆ ಜಾಗಿಂಗ್ ಮಾಡ್ತಾ ಇರೋ ಪಮ್ಮಿನ್ ಬಿಟ್ಟು ನನಗೆ ಬೇರೆ ಯಾವ ಹುಡುಗಿ ಪರಿಚಯನೂ ಇಲ್ಲ ಕಣೋ.
ಹೌದು, ನಿನ್ನ ಪರಿಚಯ ಇಲ್ಲದೆ ನಿನ್ನ ಅಡ್ರೆಸ್ ನ ಇಷ್ಟು ಪರ್ಫೆಕ್ಟ್ ಆಗಿ ಹುಡುಕಿ ಈ ರೀತಿ ಪ್ರೇಮ ಕಾವ್ಯ ಬರೆದು ನಿನಗೆ ಪೋಸ್ಟ್ ಮಾಡಕ್ಕೆ ಹುಡುಗಿಯರಿಗೆ ಹುಚ್ಚೆ.